ನಮಸ್ಕಾರ ವೀಕ್ಷಕರೇ, the news one ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಯಲಪಗೌಡ ಕುಂದಗೋಳ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷ ದಿನದಂದು ಟ್ರೈಡೆಂಟ್ ಡಯಾಗ್ನೋಸ್ಟಿಕ್ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಹಾಗೂ ಬಸವ ಜಯಂತಿ ಅಂಗವಾಗಿ ಉಚಿತ ಸಕ್ಕರೆ ಕಾಯಿಲೆ, BP, cholesterol ಇವುಗಳನ್ನು ಉಚಿತವಾಗಿ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದು ಹಿರಿಯ ನಾಗರಿಕರಿಗೆ, ಬಡವರಿಗೆ ರಿಯಾಯಿತಿ ದರದಲ್ಲಿ HBC, thyroid profile, lipid profile, vitamin D, vitamin B12 ಅರ್ಧ ಬೆಲೆ, ಅಂದರೆ ರಿಯಾಯಿತಿ ಬೆಲೆಯಲ್ಲಿ ಇವತ್ತು ಸಾರ್ವಜನಿಕರು ಅದರ ಸದುಪಯೋಗ ತೆಗೆದುಕೊಳ್ಬೇಕು. ನಮ್ಮ ನೆಚ್ಚಿನ ಸಂಸ್ಥೆಯಾದಂಥ ಶ್ರೀ ಶ್ರೇಯಾ ಜನಸೇವಾ ಫೌಂಡೇಶನ್ ಮತ್ತು ಟ್ರೈಡೆಂಟ್ ಡಯಾಗ್ನೋಸ್ಟಿಕ್ ಹೆಲ್ತ್ ಕೇರ್ ಸಹಯೋಗದಿಂದ ಸೋಮವಾರ, ಅಂದರೆ ಇವತ್ತಿಂದ 14/4/25ರಿಂದ ಬರುವ ದಿನಾಂಕ 30/4/25ರವರೆಗೆ, 15, 14/4/25ರಿಂದ ಬರುವ ದಿನಾಂಕ 30/4/25ರವರೆಗೆ 15.
ಆರ್ಕಿಟೆಕ್ಟ್ ಅಬಾಟ್ ಇಂದ್ರಿ.
ಹಾಂ.
ಅಬಾಟ್ ಕಂಪ್ನಿ ಅಂತ ಕೇಳಿದ್ರು.
ಹಾಂ, ಅದೇ.
ಆರ್ಕಿಟೆಕ್ಟ್ ಪ್ಲಸ್ ಅಂತ ಇದು. ಇದು ಬಯೋಕೆಮಿಸ್ಟ್ರಿ ವಿತ್ ಇಮ್ಯುನಾಲಜಿ ಅಂತ ಇದೆ. ಇದು ಕಂಬೈನ್ ಆಗಿದೆ ಮಷಿನ್.
ಓಹೋ.
ಸೊ ಯಾಕಂದ್ರೆ ನಾವು ಸ್ಯಾಂಪಲ್ ಹೆಚ್ಚಿಗೆ ಆದ್ರೆ ನಾವು ಬೇಗ ಪ್ರೊಸೆಸ್ ಮಾಡ್ಬೋದು ಅಂತ.
ಅಂದ್ರೆ ಅನುಕೂಲ ಎಲ್ಲ ಆಗಲಿ ಅಂತ ಎರಡು ಕೂಡ.
ಇದೇ ನಾವು ಕರ್ನಾಟಕದಲ್ಲಿ ಯಾವ ಕಡೆ ಇಲ್ಲ.
Very nice.
Same function.
Same function, higher.
News ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.